Hi everyone, welcome back to my channel. ನಾವೆಲ್ಲ ಈಗ ಒಂದು ಕಡೆ ಹೋಗ್ತಾ ಇದ್ದೇವೆ ದೇವಸ್ಥಾನಕ್ಕೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ದೇವಸ್ಥಾನಕ್ಕೆ ಹೋಗಿ ಒಂದು ನಮಸ್ಕಾರ ಮಾಡಿ ಬರೋಣ ಅಂತ. ಸೊ ನೀವೆಲ್ಲರೂ ಕೂಡ ಬನ್ನಿ, ಎಲ್ಲಿಗೆ ಏನು ಅಂತ ತೋರಿಸ್ತೇನೆ. ನೋಡಿ, ನಂದಿನಿ ನದಿ ಬಂದೇ ಬಿಡ್ತಲ್ವ. ನಂದಿನಿ ನದಿಯ ದಡದಲ್ಲಿದೆ ಈ ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ಅಂತೂ ಬಂದು ತಲುಪಿದ್ವಿ. So welcome back to my channel again. ನಾನು ಬಂದಿರೋದು ಪಾವಂಜೆ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನಕ್ಕೆ. ಲಾಸ್ಟ್ ಟೈಮ್ ನಾನು ಈ ದೇವಸ್ಥಾನದ ವಿಡಿಯೋವನ್ನು ಡಿಟೇಲಾಗಿ ಹಾಕಿದ್ದೇನೆ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೋಡ್ಕೊಂಡು ಬನ್ನಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಒಮ್ಮೆ ಬಂದು ಹೋಗೋಣ ಅಂತ ನಾವೆಲ್ಲ ಬಂದಿದ್ದೇವೆ. ಹಾಗೆಯೇ ದೇವಸ್ಥಾನದ ಕೆರೆ ಕೂಡ ಲಾಸ್ಟ್ ಟೈಮ್ ತೋರಿಸಿದ್ದೆ, ತುಂಬಾ ಚೆನ್ನಾಗಿದೆ. ರಿನೋವೇಷನ್ ಮಾಡಿದ ಕೆರೆ ಇದು. ನೋಡ್ತಾ ನಿಂತರೆ ಆಚೆ ಹೋಗೋದೇ ಬೇಡ, ಅಷ್ಟು ಖುಷಿಯಾಗತ್ತೆ. ಇವತ್ತು ಸ್ವಲ್ಪ ಜಾಸ್ತಿನೇ ಜನ ಬಂದಿದ್ದಾರೆ ಸಂಕ್ರಾಂತಿ ಪ್ರಯುಕ್ತ. ಹಬ್ಬ ಹರಿದಿನಗಳಲ್ಲಿ ಹಾಗೇನೇ ಅಲ್ವಾ, ದೇವಸ್ಥಾನಗಳಲ್ಲಿ ತುಂಬಾ ರಶ್ ಇರುತ್ತೆ. ಹಾಗೆ ಇವತ್ತು ಕೂಡ ನೋಡಿ ಜನರು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಹಾಗೆ ದೇವಸ್ಥಾನದ ಪ್ರವೇಶ ದ್ವಾರ ಹೀಗಿದೆ. ನಾವು ಕೂಡ ಒಳಗೆ ಹೋಗೋಣ, ದೇವರ ದರ್ಶನ ಮಾಡ್ಕೊಂಡು ಬರೋಣ. ಇಲ್ಲಿರುವ ದೇವರು ಶ್ರೀ ಸುಬ್ರಹ್ಮಣ್ಯ ದೇವರು. ಹಾಗೆಯೇ ದೇವರಿಗೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ ಮುಂದೆ ನಾವು ಹೋಗ್ತಿರೋದು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಅಲ್ಲೂ ಕೂಡ ನಮಸ್ಕಾರ ಪ್ರದಕ್ಷಿಣೆ ಎಲ್ಲ ಹಾಕಿ ದೇವರ ಹತ್ರ ಬೇಡಿಕೆಗಳನ್ನು ಇಟ್ಕೊಂಡು ಹಾಗೆ ಪೂಜೆಯನ್ನು ನೋಡಿಕೊಂಡು ಬಂದೆವು. ನೋಡಿ, ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮ ಅಲಂಕಾರದಿಂದ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಿದ್ದಾಳೆ ಅಂತ ಖುಷಿಯಾಗತ್ತೆ. ಇನ್ನು ಇಲ್ಲಿಂದ ನಾವು ಹೋಗಿದ್ದು ಶ್ರೀ ಗೋಪಾಲಕೃಷ್ಣ ಮಂದಿರಕ್ಕೆ. ಇಲ್ಲೂ ಕೂಡ ಕೃಷ್ಣ ದೇವರ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಮಾಡಿ ಬಂದೆವು. ಎಲ್ಲ ದೇವರುಗಳ ದರ್ಶನ ಮಾಡಿಕೊಂಡು ಮುಂದೆ ನಾವು ಹೋಗಿದ್ದು ಭಜನಾ ಕಾರ್ಯಕ್ರಮ ನೋಡೋದಕ್ಕೆ. ಹಾಗೆ ಭಜನೆಯನ್ನು ಹಾಡ್ತಾ ಇದ್ದವರು ವಿಜಯವಲ್ಲಿ ರಾಜಶೇಖರ್ ಹೆಜಮಾಡಿ ಅಂತ. ಪಡುಬಿದ್ರೆಯಲ್ಲಿ ಅವರು ಸಂಗೀತ ಕ್ಲಾಸ್ಗಳನ್ನು ನಡೆಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ರಂದರೆ ನನಗಂತೂ ತುಂಬಾ ಖುಷಿಯಾಯಿತು. ಸ್ವಲ್ಪ ಹೊತ್ತು ಕೂತು ಅವರ ಒಂದೆರಡು ಹಾಡುಗಳನ್ನು ಕೇಳಿಕೊಂಡೇ ಬಂದೆ. ಹಾಗೆಯೇ ಹೊಸಬ್ರು ಯಾರೆಲ್ಲ ಇದ್ದೀರಾ, ವಿಡಿಯೋ ನೋಡ್ತಾ ಇದ್ದವರು, ಅವರಿಗೋಸ್ಕರ ಇದನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿಂದ ಮೇಲೆ ಇರೋದು ಶ್ರೀ ಮಹಾಲಿಂಗೇಶ್ವರ ಶ್ರೀ ಮಹಾಗಣಪತಿ ದೇವಸ್ಥಾನ. ತುಂಬಾ ಚೆನ್ನಾಗಿದೆ ಇಲ್ಲಿಂದ ವ್ಯೂ ನೋಡೋದಕ್ಕೆ. ಸುತ್ತಮುತ್ತಲು ನಂದಿನಿ ನದಿ ಹರಿಯೋದು ಮತ್ತು ಪ್ರಕೃತಿಯ ಸೌಂದರ್ಯ ಏನುಂಟು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಒಮ್ಮೆ ಭೇಟಿ ಕೊಡಿ ನೀವು ಯಾರೆಲ್ಲ ಸುರತ್ಕಲ್ಲಿಗೆ ಬಂದಿದ್ದೀರಾ ಅಥವಾ ಸೌತ್ ಕೇಂದ್ರಕ್ಕೆ ಬಂದವರು, ಖಂಡಿತ ಪಾವಂಜೆ ದೇವಸ್ಥಾನಕ್ಕೆ ಒಮ್ಮೆ ಬಂದು ಹೋಗಿ. ಇಲ್ಲಿ ಬಂದರೆ ನಿಮಗೆ ಶ್ರೀ ಮಹಾಲಿಂಗೇಶ್ವರ, ಶ್ರೀ ಮಹಾಗಣಪತಿ, ಶ್ರೀ ಸುಬ್ರಹ್ಮಣ್ಯ ಮತ್ತು ಶ್ರೀ ದುರ್ಗಾ ಪರಮೇಶ್ವರಿ ದೇವರುಗಳ ದರ್ಶನ ಆಗುತ್ತೆ. ತುಂಬಾ ಖುಷಿಯಾಗತ್ತೆ, ಮನಸ್ಸಿಗೆ ಹಿತ ಶಾಂತಿ ಸಿಗತ್ತೆ. ಹಾಗೆ ನಾವು ಕೂಡ ಇವತ್ತಿನ ದಿನ ಸಂಕ್ರಾಂತಿ ದಿನ ಖುಷಿಯಿಂದ ಕಳೆದೆವು. ದೇವರ ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು ಖುಷಿಯಿಂದ ಮನೆಗೆ ಹೋಗ್ತಾ ಇದ್ದೇವೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಧನ್ಯವಾದಗಳು. ಖುಷಿ ಖುಷಿಯಾಗಿರಿ ಎಲ್ಲರೂ ಕೂಡ.